ಅದು ಸನ್ನಿಧಾನಕ್ಕೆ ಬೇಕಾಗಿ ಅವರಿಗೆ ಬೇಕಾದದ್ದು ಬಂದ ಪ್ರಸಾದ ಕಳಿಸಿದ್ರು ಆದಷ್ಟು ಬೇಗ ಅವ್ರು ಮಾಡಿದಂತ ಪ್ರಯತ್ನ ಇಷ್ಟೋವರೆಗೆ ಏನಾದ್ರು ಕುಂಠಿತವಾಗಿದ್ರು ಸಹ ಇನ್ನು ಮುಂದಕ್ಕೆ ಮಾಡುವಂತ ಪ್ರಯತ್ನಕ್ಕೆ ಫಲಿತಾಂಶ ನಾನು ಕೊಡ್ತಾ ಕೊಡ್ಕೊಂಡ್ ಬರ್ತೇನೆ ಅಂತೇಳಿ ಅನುಗ್ರಹ ಆಯ್ತು ಅವ್ರು ಮಾಡಿ ಅವ್ರು ಯಾವಾಗ ಅದನ್ನು ಅನುಷ್ಠಾನದ ಅದರಲ್ಲಿ ಕೂರ್ತಾರ ಸನ್ನಿಧಾನಕ್ಕೆ ಕೆಲವೊಂದು ವಿಚಾರ ತಿಳಿಸಿಕೊಟ್ಟಿದ್ದಾನೆ ಅದು ಇವರನ್ನ ಕೇಳಿ ಅವರು ಏನೆಲ್ಲ ಹೇಳಿದಾರಂತೆ ಹೇಳಿ ಅದನ್ನು ಚಾಚು ತಪ್ಪದೆ ಅವರನ್ನು ನಡ್ಕೊಳ್ಳಿ ಕೇಳಿ ಒಂದು ಕಾಲದವರೆಗೆ ಪ್ರಯತ್ನಕ್ಕೆ ಫಲ ಪರಮಾತ್ವ ಒದಿಸಿಕೊಂಡು ಬರ್ತಾನೆ ನಂಬಿಕೆ ವಿಶ್ವಾಸ ಇಟ್ಟು ಆ ಪ್ರಸಾದವನ್ನು ಇಟ್ಕೊಳ್ಳಿ ಆದಷ್ಟು ಶೀಘ್ರತೆಯಲ್ಲಿ ಅವರು ಉನ್ನತ ಸ್ಥಾನಕ್ಕೆ ತೂರಿಸುವಂತಹ ಜವಾಬ್ದಾರಿಗೆ ನಾನು ಸರಿ ಯಾರು ವಿಚಾರವೆಲ್ಲ ಆಯ್ತು ಅದು ಸನ್ನಿಧಾನಕ್ಕೆ ಬೇಕಾಗಿ ಅವರಿಗೆ ಬೇಕಾದದ್ದು ಒಂದು ಪ್ರಸಾದ ಕಳಿಸಿದ್ರು ಆದಷ್ಟು ಬೇಗ ಅವ್ರು ಮಾಡಿದಂಥ ಪ್ರಯತ್ನ ಇಷ್ಟವರೆಗೆ ಏನಾದರೂ ಕುಂಠಿತವಾಗಿದ್ರು ಸಹ ಇನ್ನು ಮುಂದಕ್ಕೆ ಮಾಡುವಂಥ ಪ್ರಯತ್ನಕ್ಕೆ ಫಲಿತಾಂಶ ನಾನು ಕೊಡ್ಕೊಂಬರ್ ಕೊಡ್ಕೊಂಡ್ ಬರ್ತೇನೆ ಅಂತೇಳಿ ಅನುಗ್ರಹ ಆಯಿತು ಅವ್ರು ಮಾಡಿ ಅವ್ರು ಯಾವಾಗ ಅದನ್ನು ಆ ಅನುಷ್ಠಾನದ ಅದರಲ್ಲಿ ಕೂರ್ತಾರ ಸನ್ನಿಧಾನಕ್ಕೆ ಕೆಲವೊಂದು ವಿಚಾರ ತಿಳಿಸಿಕೊಟ್ಟಿದ್ದಾನೆ ಅದು ಇವ್ರದ್ದು ಕೇಳಿ ಅವರು ಏನೆಲ್ಲ ಹೇಳಿದಾರಂತೆ ಹೇಳಿ ಅದನ್ನು ಚಾಚು ತಪ್ಪದೆ ಅವರನ್ನು ನಡ್ಕೊಳ್ಳಿ ಕೇಳಿ ಒಂದು ಕಾಲದವರೆಗೆ ಪ್ರಯತ್ನಕ್ಕೆ ಫಲ ಮೇಲೆ ನಂಬಿಕೆ ವಿಶ್ವಾಸ ಇತ್ತು ಆ ಪ್ರಸಾದವನ್ನು ಇಟ್ಕೊಳ್ಳಿ ಆದಷ್ಟು ಶೀಘ್ರತೆಯಲ್ಲಿ ಅವನು ಉನ್ನತ ಸ್ಥಾನಕ್ಕೆ ತೂರಿಸುವಂತ ಜಪ ತಿ ನನಗೆ